ವೀಕ್ಷಕ ಬಂಧುಗಳೇ, ನಮಸ್ಕಾರ. ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಕರ್ನಾಟಕ ರಾಜ್ಯದ ದಕ್ಷಿಣ ತುದಿಯಲ್ಲಿರುವಂತಹ ಜಿಲ್ಲೆ ಚಾಮರಾಜನಗರ ಜಿಲ್ಲೆ. ಹಿಂದೆ ಮೈಸೂರಿನ ಭಾಗವಾಗಿದ್ದಂತಹ ಚಾಮರಾಜನಗರ ಜಿಲ್ಲೆ 1998ರಲ್ಲಿ ಮೈಸೂರು ಜಿಲ್ಲೆಯಿಂದ ಪ್ರತ್ಯೇಕಗೊಂಡು ಸ್ವತಂತ್ರ ಜಿಲ್ಲೆಯಾಯಿತು. ಪುರಾತನ ಕಾಲದಿಂದಲೂ ಚಾಮರಾಜನಗರ ಹರಿಕುಟಾರವೆಂಬ ಹೆಸರಿನಿಂದ ಪ್ರಸಿದ್ಧವಾಗಿತ್ತು. ಮೈಸೂರು ಅರಸರಾದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ತಂದೆ ಚಾಮರಾಜ ಒಡೆಯರ್ ಅವರು ಹುಟ್ಟಿದ್ದು ಇದೇ ಊರಿನಲ್ಲಿ. ಹಾಗಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ತಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಈ ಊರಿಗೆ 1818ರಲ್ಲಿ ಚಾಮರಾಜನಗರ ಎಂದು ನಾಮಕರಣವನ್ನು ಮಾಡಿದ್ದಲ್ಲದೆ ಒಂದು ಬೃಹತ್ ದೇವಾಲಯವನ್ನು ಸಹ ನಿರ್ಮಿಸಿದರು. ಮೈಸೂರಿನ ಅರಸರಾದಂತಹ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ತಮ್ಮ ತಂದೆಯ ಜ್ಞಾಪಕಾರ್ಥವಾಗಿ ನಿರ್ಮಿಸಿದ ಈ ಒಂದು ದೇವಾಲಯವೇ ಚಾಮರಾಜೇಶ್ವರ ದೇಗುಲ. ಸುಮಾರು 2 ಶತಮಾನಗಳಷ್ಟು ಇತಿಹಾಸವಿರುವಂತಹ ಚಾಮರಾಜೇಶ್ವರ ದೇಗುಲ ಇಂದು ಹಿಂದೂ ಧರ್ಮೀಯರ ಪವಿತ್ರ ಶ್ರದ್ಧಾಭಕ್ತಿಯ ಕೇಂದ್ರಗಳಲ್ಲಿ ಪ್ರಮುಖದ್ದೆನಿಸಿಕೊಂಡಿದೆ. ಅಷ್ಟು ಮಾತ್ರವಲ್ಲದೆ ಚಾಮರಾಜೇಶ್ವರರು ನೊಂದವರ ಬಾಳಿನ ನಂದಾದೀಪ. ಚಾಮರಾಜನಗರದ ಹೃದಯ ಭಾಗದಲ್ಲಿರುವಂತಹ ಚಾಮರಾಜೇಶ್ವರ ದೇಗುಲದ 5 ಅಂತಸ್ತುಗಳಿಂದ ಕೂಡಿರುವಂತಹ ಸುಂದರವಾದ ಚಿನ್ನದ ಹೊಳಪಿನ ರಾಜಗೋಪುರ ದೂರದಿಂದಲೇ ನೋಡುಗರ ಗಮನವನ್ನು ಸೆಳೆಯುತ್ತದೆ. ದೇಗುಲದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲು ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಶೃಂಗೇರಿ ಸ್ವಾಮೀಜಿಯವರನ್ನು ಕೇಳಿಕೊಂಡಾಗ ಶೃಂಗೇರಿ ಸ್ವಾಮೀಜಿಯವರು ತಮ್ಮ ಶೃಂಗೇರಿ ಮಠದಲ್ಲಿರುವಂತಹ ರಕ್ತವರ್ಣದ ನರ್ಮದಾ ಲಿಂಗವನ್ನು ನೀಡಿ ದೇಗುಲದಲ್ಲಿ ಪ್ರತಿಷ್ಠಾಪಿಸುವಂತೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರಿಗೆ ಸೂಚಿಸಿದರಂತೆ. ಅಷ್ಟು ಮಾತ್ರವಲ್ಲದೆ ರಾಜತ್ವ ಮತ್ತು ಈಶ್ವರತ್ವಗಳ ಸಮ್ಮಿಲನದ ಕುರುಹಾಗಿ ಚಾಮರಾಜೇಶ್ವರ ಎಂಬ ನಾಮಾಂಕಿತದಿಂದ ಆ ಶಿವಲಿಂಗವನ್ನು ಪ್ರತಿಷ್ಠಾಪಿಸುವಂತೆ ಆ ಸ್ವಾಮೀಜಿಗಳೇ ರಾಜರಲ್ಲಿ ಸೂಚಿಸುತ್ತಾರೆ. ಸ್ವಾಮೀಜಿಯವರ ಸೂಚನೆಯ ಮೇರೆಗೆ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ನರ್ಮದಾ ಲಿಂಗವನ್ನು ಚಾಮರಾಜನಗರದಲ್ಲಿ ಸ್ಥಾಪನೆ ಮಾಡಿ ಚಾಮರಾಜೇಶ್ವರ ಎಂಬ ಹೆಸರನ್ನಿಡುತ್ತಾರೆ. ಚಾಮರಾಜನಗರದಲ್ಲಿ ಈಶ್ವರ ದೇವರ ದೇವಾಲಯವನ್ನು ನಿರ್ಮಿಸಿದ ನಂತರ ಪಾರ್ವತೀ ದೇವಿಯು ತಮ್ಮನ್ನು ಸಹ ಇದೇ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡುವಂತೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು ಮುಮ್ಮಡಿ ಕೃಷ್ಣರಾಜ ಒಡೆಯರವರಿಗೆ ಸೂಚಿಸಿದರಂತೆ.
ಆಗ ಮಹಾರಾಜರು ಮಂಡಕಹಳ್ಳಿ ಎಂಬಲ್ಲಿಂದ ಪಾರ್ವತೀ ದೇವಿಯ ವಿಗ್ರಹವನ್ನು ತಂದು ಯಜ್ಞ ಯಾಗಾದಿಗಳನ್ನು ನೆರವೇರಿಸಿ ಚಾಮರಾಜೇಶ್ವರ ದೇವರ ಎಡಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ ದೇವಿಯನ್ನು ಕೆಂಪನಂಜಾಂಬ ಎಂಬ ಹೆಸರಿನಿಂದ ಪೂಜಿಸುತ್ತಾರೆ. ಚಾಮರಾಜೇಶ್ವರ ದೇಗುಲದಲ್ಲಿ ಶಿವಪಾರ್ವತಿಯರು ಮಾತ್ರವಲ್ಲದೆ ನಮ್ಮ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ದೇವಿಯೂ ಸಹ ನೆಲೆ ನಿಂತಿದ್ದಾರೆ. ದೇವಾಲಯದಲ್ಲಿ ಮೂರು ಗರ್ಭಗುಡಿಗಳಿವೆ. ಮಧ್ಯದ ಗರ್ಭಗುಡಿಯಲ್ಲಿ ಸುಂದರವಾದ ಚಾಮರಾಜೇಶ್ವರ ಶಿವಲಿಂಗವಿದ್ದರೆ, ಎಡಗಡೆಯ ಗುಡಿಯಲ್ಲಿ ಕೆಂಪನಂಜಾಂಬ ವಿಗ್ರಹ ಹಾಗೂ ಬಲಭಾಗದಲ್ಲಿ ಒಡೆಯರರ ಅಧಿದೇವತೆಯಾದಂತಹ ಚಾಮುಂಡೇಶ್ವರಿ ದೇವಿಯ ವಿಗ್ರಹವಿದೆ. ಚಾಮುಂಡೇಶ್ವರಿ ದೇವಿಯು ಹೆಣ್ಣು ಮಕ್ಕಳ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡುವಂತಹ ಆದಿಶಕ್ತಿಯಾಗಿ ಇಲ್ಲಿ ನೆಲೆಸಿರುವುದರಿಂದ ಹೆಣ್ಣು ಮಕ್ಕಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಚಾಮರಾಜೇಶ್ವರ ದೇಗುಲಕ್ಕೆ ಆಗಮಿಸುತ್ತಾರೆ. ದೇವಾಲಯದ ಹಿಂಬದಿಯಲ್ಲಿ ಚಾಮರಾಜ ಒಡೆಯರವರು ಜನಿಸಿದ ಸ್ಥಳದಲ್ಲಿ ಜನನ ಮಂಟಪ ನಿರ್ಮಿಸಲಾಗಿದೆ. ಮೈಸೂರು ಶೈಲಿಯ ದೊಡ್ಡ ವರ್ಣಚಿತ್ರಗಳಿಂದ ಈ ಮಂಟಪವನ್ನು ಅಲಂಕರಿಸಲಾಗಿದೆ. ಮದುವೆಯಾಗದವರು, ಮಕ್ಕಳಾಗದವರು, ವಿದ್ಯಾಭ್ಯಾಸದಲ್ಲಿ, ಕೆಲಸದಲ್ಲಿ ತೊಂದರೆಯನ್ನು ಅನುಭವಿಸುತ್ತಿರುವವರು ಚಾಮರಾಜೇಶ್ವರ ದೇಗುಲದಲ್ಲಿ ಹರಕೆ ಹೊತ್ತರೆ ಅಂತಹವರ ಹರಕೆಗಳು ಸುಲಭವಾಗಿ ಈಡೇರುತ್ತವೆ ಎನ್ನುವ ನಂಬಿಕೆ ಆಸ್ತಿಕ ಮಹಾಶಯರಲ್ಲಿದೆ. ಆಷಾಢ ಮಾಸವನ್ನು ಸಾಮಾನ್ಯವಾಗಿ ಮೂಲ ಮಾಸವೆಂದು ಕರೆಯುವುದರಿಂದ ಆ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಆದರೆ ಆಷಾಢ ಮಾಸದಲ್ಲಿಯೇ ಚಾಮರಾಜೇಶ್ವರರ ರಥೋತ್ಸವ ನಡೆಯುವುದು ಈ ಸ್ಥಳದ ವಿಶೇಷತೆಯಾಗಿದೆ. ಚಾಮರಾಜ ಒಡೆಯರವರು ಆಷಾಢ ಮಾಸದ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದ್ದರು. ಚಾಮರಾಜೇಶ್ವರ ದೇವಾಲಯವೂ ಸಹ ಅದೇ ನಕ್ಷತ್ರದಲ್ಲಿ ಸ್ಥಾಪನೆಯಾಗಿದ್ದು, ಇದೇ ಕಾರಣದಿಂದಲೇ ಆಷಾಢ ಮಾಸದಲ್ಲಿಯೇ ಚಾಮರಾಜೇಶ್ವರರ ರಥೋತ್ಸವ ನಡೆಯುತ್ತದೆ. ಚಾಮರಾಜೇಶ್ವರರ ದರ್ಶನವನ್ನು ಪಡೆದು ರಥಕ್ಕೆ ಹಣ್ಣು ಧಾನ್ಯವನ್ನು ಎಸೆದರೆ ನವದಂಪತಿಗಳಿಗೆ ಸಂತಾನ ಭಾಗ್ಯ ಹಾಗೂ ಅವಿವಾಹಿತರಿಗೆ ಕಂಕಣ ಭಾಗ್ಯ ದೊರೆಯುತ್ತದೆ ಎಂಬ ಅಚಲ ನಂಬಿಕೆ ಆಸ್ತಿಕ ಮಹಾಶಯರಲ್ಲಿದೆ. ನವದಂಪತಿಗಳ ಜಾತ್ರೆ ಎಂದು ಖ್ಯಾತಿಯಾಗಿರುವ ಚಾಮರಾಜೇಶ್ವರರ ರಥೋತ್ಸವದಲ್ಲಿ ಸಾವಿರಾರು ನವವಿವಾಹಿತರು ಬಂದು ಸೇರುವುದು ವಿಶೇಷವೆನಿಸಿಕೊಳ್ಳುತ್ತದೆ. ಆತ್ಮೀಯ ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಯ ಕೇಂದ್ರ ಬಿಂದುವೆನಿಸಿಕೊಂಡಿರುವ ಚಾಮರಾಜೇಶ್ವರ ದೇಗುಲದ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.